ಸ್ನೇಹಿತರೆ, ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆ ಕಾರ್ಯ ಪ್ರಾರಂಭವಾಗ್ತಾ ಇದೆ. ಈ ಒಂದು ಗಣತಿ ಕಾರ್ಯಕ್ಕೆ ನಿಯೋಜಿಸಲ್ಪಟ್ಟಂಥ ಶಿಕ್ಷಕರು ವಾಟ್ಸಾಪ್ ಗ್ರೂಪ್ನಲ್ಲಿ ಶೇರ್ ಮಾಡಿರ್ತಕ್ಕಂಥ ಈ ಸರ್ವೆ ಆ್ಯಪ್ನ ಎ ಪಿ ಕೆ ಡೌನ್ಲೋಡ್ ಮಾಡ್ಕೋಬೇಕು. ಓಪನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಈ ಒಂದು ಪರಿಶಿಷ್ಟ ಜಾತಿ ಸಮೀಕ್ಷೆ ಆ್ಯಪ್ ಇನ್ಸ್ಟಾಲ್ ಅಂತ ಕೇಳ್ತಾ ಇದೆ. ಇನ್ಸ್ಟಾಲ್ ಮೇಲೆ ಕ್ಲಿಕ್ಕನ್ನು ಮಾಡ್ತೇನೆ. ಇನ್ಸ್ಟಾಲಿಂಗ್ ಅಂತ ಬರ್ತಾ ಇದೆ. ಓಪನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ನೋಡಬಹುದು, ಪರ್ಮಿಷನ್ಸ್ ಕೇಳ್ತದೆ, ಅಲೌ ಕೊಡ್ತೇನೆ. ಮೊಬೈಲ್ ನಂಬರ್ ಬಾಕ್ಸ್ನಲ್ಲಿ ನಮಗೆ ನಮ್ಮ ರಿಜಿಸ್ಟರ್ ಮಾಡಿರ್ತಕ್ಕಂಥ ಮೊಬೈಲ್ ನಂಬರನ್ನು ಕೊಟ್ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಮೊಬೈಲ್ ನಂಬರ್ಗೆ ನಾಲ್ಕು ಅಂಕಿ ಒ ಟಿ ಪಿ ಬರ್ತದೆ, ಅದನ್ನು ಒ ಟಿ ಪಿ ಬಾಕ್ಸ್ನಲ್ಲಿ ಕೊಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡ್ಬೋದು, ಈಗ ಮೇಲ್ಗಡೆ ಡ್ಯಾಶ್ ಬೋರ್ಡ್ ಅಂತ ಇದೆ, ನಮ್ಮ ಮೊಬೈಲ್ ನಂಬರ್ ಮತ್ತು ಡೇಟ್ ಇದೆ. ಬಲ ತುದಿಯಲ್ಲಿ ಲಾಗೌಟ್ ಬಟನ್ಗಳಿವೆ, ಪ್ಲಸ್ ಸಮೀಕ್ಷೆಯನ್ನು ಪ್ರಾರಂಭಿಸಿ ಸ್ಟಾರ್ಟ್ ಸರ್ವೆ ಬಟನ್ ಇದೆ. ಕೆಳಗಡೆಗೆ ಬಾಕಿ ಇರುವ ಪಟ್ಟಿ ಪೆಂಡಿಂಗ್ ಲಿಸ್ಟ್ ಇದೆ. ನಾನೀಗ ಸಮೀಕ್ಷೆಯನ್ನು ಪ್ರಾರಂಭಿಸಿ ಬಟನ್ ಟಚ್ ಮಾಡ್ತೇನೆ. ಸೊ ನೋಡಬಹುದು, enter voter list survey serial number ಅಂದರೆ ನಾವು ಸಮೀಕ್ಷೆ ಹೋದಂಥ ಸಮಯದಲ್ಲಿ ಯಾವ ಕುಟುಂಬದ ಸಮೀಕ್ಷೆಯನ್ನು ಮಾಡ್ತಾ ಇರ್ತೇವೋ ಆ ಒಂದು ಕುಟುಂಬದ ಮುಖ್ಯಸ್ಥರ ವೋಟರ್ ಲಿಸ್ಟ್ನಲ್ಲಿ ಆ ಕುಟುಂಬದ ಮುಖ್ಯಸ್ಥರು ಏನಿದ್ದಾರೆ ಅವರ ಒಂದು ಹೆಸರು ನಮ್ಮ ಆ ಒಂದು ಮತಗಟ್ಟೆಯ ವೋಟರ್ ಲಿಸ್ಟ್ನಲ್ಲಿ ಅವರ ಸೀರಿಯಲ್ ನಂಬರ್ ಏನಿದೆ, ವೋಟರ್ ಲಿಸ್ಟ್ ಸೀರಿಯಲ್ ನಂಬರನ್ನು enter voter list serial number ಬಾಕ್ಸ್ನಲ್ಲಿ ಕೊಟ್ಟು ಕೊಡಬೇಕು. ಮತ್ತೊಂದು ವೇಳೆ ವೋಟರ್ ಲಿಸ್ಟ್ನಲ್ಲಿ ಹೆಸರಿಲ್ಲಪ್ಪ ಅಂದರೆ ಚೆಕ್ ಬಾಕ್ಸ್ ಇದೆ ಇಲ್ಲಿ, ಅದನ್ನು ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜಾತಿ ಇಲ್ಲ ಅಂದರೆ ನಾವು ಏನೊಂದು ಸರ್ವೆ ಮಾಡ್ತಾ ಇದ್ದೀವೋ ಒಂದು ಕುಟುಂಬದ ಸದಸ್ಯರು ಎಸ್ ಸಿ ಪರಿಶಿಷ್ಟ ಜಾತಿಗೆ ಸೇರಿದ್ದರೆ ಅದರ ಹಿಂದೆ ಇರತಕ್ಕಂಥ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಪರಿಶಿಷ್ಟ ಜಾತಿಗೆ ಸೇರದಿದ್ದರೆ ಪರಿಶಿಷ್ಟ ಜಾತಿ ಇಲ್ಲ ನಾನ್ ಎಸ್ ಸಿ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನೋಡಿ, ನನ್ನನ್ನು ಒಳಗೊಂಡಂತೆ ಕುಟುಂಬ ಸದಸ್ಯರ ಸಂಖ್ಯೆ ಅಂದರೆ ಈ ಸರ್ವೆ ಡೀಟೇಲ್ಸ್ ಏನು ಹೇಳ್ತಿರ್ತಾರೆ ಅಥವಾ ಕುಟುಂಬ ಮುಖ್ಯಸ್ಥರು ಯಾರಿದ್ದಾರೆ ಅವರನ್ನು ಒಳಗೊಂಡಂತೆ ಈ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಕುಟುಂಬ ಸದಸ್ಯರ ಸಂಖ್ಯೆಯನ್ನು ಈ ಬಾಕ್ಸ್ನಲ್ಲಿ ಕೊಡಬೇಕು. ಮತ್ತು ಮನೆಯ ಸಂಖ್ಯೆಯನ್ನು ಮನೆಯ ಸಂಖ್ಯೆ ಹೌಸ್ ನಂಬರ್ ಬಾಕ್ಸ್ನಲ್ಲಿ ಕೊಡಬೇಕು. ಮತ್ತು ಇಲ್ಲಿ ಫಿಲ್ ಮಾಡ್ತಿರ್ತಕ್ಕಂಥ ಡೀಟೇಲ್ಸ್ ಏನಿದೆ ಎಲ್ಲ ಡಮ್ಮಿ ಆಗಿದೆ, ಪ್ರಾಕ್ಟೀಸ್ಗಾಗಿ ಮಾತ್ರ ಇದು. ಸೊ ನಾನೀಗ ಅಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ನೋಡ್ಬೋದು, ಡೇಟಾ ಸೇವ್ಡ್ ಕಂಟಿನ್ಯೂ ಅಂತ ಬಂತು, ಕಂಟಿನ್ಯೂ ಕೊಡ್ತೇನೆ. ಮತ್ತೆ ಇಲ್ಲೇನಾಯಿತು, ಸಮೀಕ್ಷೆಯನ್ನು ಪ್ರಾರಂಭಿಸಿ ಸ್ಕ್ರೀನ್ಗೆ ರೀಡೈರೆಕ್ಟ್ ಆದೆವು. ಅಂದರೆ ನಾನೀಗ ಸರ್ವೆ ಮಾಡಿದ್ದು non S C family. So ಈಗ ಎಸ್ ಸಿ ಪರಿಶಿಷ್ಟ ಜಾತಿಯ ಒಂದು ಕುಟುಂಬದ ಸರ್ವೆಯನ್ನು ನಾನೀಗ ಮಾಡ್ತೇನೆ ನೋಡಿ, ಅದು ಹೇಗಿರ್ತದೆ ಅಂತದನ್ನು. ಈಗ ಸೊ ನಾನು ಏನು ಮಾಡಿದ್ದೇನೆ, ಮತ್ತು ನನ್ನ ಒಂದು ಮತಗಟ್ಟೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಮತ್ತೊಂದು ಕುಟುಂಬದ ಸಮೀಕ್ಷೆಗೆ ಬಂದಿದ್ದೇನೆ. ಈ ಆ್ಯಪನ್ನು ಓಪನ್ ಮಾಡಿದ್ದೇನೆ. ಇಲ್ಲಿ ಆ್ಯಪ್ನಲ್ಲಿ ಈಗ ಏನಿದೆ, ಸಮೀಕ್ಷೆಯನ್ನು ಪ್ರಾರಂಭಿಸಿ ಸ್ಟಾರ್ಟ್ ಸರ್ವೆ ಪ್ಲಸ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡ್ತೇನೆ. ಎಂಟರ್ ವೋಟರ್ ಲಿಸ್ಟ್ ಸೀರಿಯಲ್ ನಂಬರ್ನಲ್ಲಿ ನಾನು ಭೇಟಿ ಸರ್ವೆ ಮಾಡ್ತಿರ್ತಕ್ಕಂತಹ ಒಂದು ಕುಟುಂಬದ ಮುಖ್ಯಸ್ಥರ ಹೆಸರು ವೋಟರ್ ಲಿಸ್ಟ್ನಲ್ಲಿ ಏನೊಂದು ಅವರ ಸೀರಿಯಲ್ ನಂಬರ್ ಇದೆ ಅದನ್ನು ಈ ಬಾಕ್ಸ್ನಲ್ಲಿ ಕೊಡ್ತೇನೆ. ಇವರು ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರುವುದರಿಂದ ನಾನಿಲ್ಲಿ ಪರಿಶಿಷ್ಟ ಜಾತಿ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ಆಯ್ಕೆಯನ್ನು ಆರಿಸಿ ಸೆಲೆಕ್ಟ್ the option ಅಂತಕ್ಕಂಥ ಒಂದು ಬಾಕ್ಸ್ ಬರ್ತದೆ. ಮತ್ತೆ ಆಯ್ಕೆ ಮಾಡಿ ಸೆಲೆಕ್ಟ್ the option ಮೇಲೆ ಕ್ಲಿಕ್ ಮಾಡ್ತೇನೆ. ಒಟ್ಟಿನಲ್ಲಿ ಮೂರು ಆಪ್ಷನ್ಸ್ಗಳು ಕಾಣಿಸ್ತದೆ. Select the option, ration card, Aadhaar number, ಈ ಒಂದು ಆಪ್ಷನ್ಗಳು ಬರ್ತದೆ. ನಾನೀಗ ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನಾವೆಲ್ಲರೂ ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ರೇಷನ್ ಕಾರ್ಡ್ ಸೆಲೆಕ್ಟ್ ಮಾಡಿದ್ರೆ ರೇಷನ್ ಕಾರ್ಡ್ನಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರ ಡೀಟೇಲ್ಸನ್ನು ಒಂದೇ ಸಲ ನಾವು ಫಿಲ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಒಂದು ವೇಳೆ ರೇಷನ್ ಕಾರ್ಡ್ ಇರದಿದ್ದರೆ ಏನು ಮಾಡಬೇಕಾಗ್ತದೆ, ಆಧಾರ್ ನಂಬರನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಸೊ ನಾನೀಗ ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡಿದ್ದೇನೆ. ಕೆಳಗಡೆಗೆ ಎಂಟರ್ ರೇಷನ್ ಕಾರ್ಡ್ ನಂಬರಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡ್ತೇನೆ. ಸೊ ನೋಡಬಹುದು, ಇಲ್ಲಿ ನೋಟ್ ಒಂದು ಬರ್ತದೆ, ಕಂಟಿನ್ಯೂ ಕೊಡಿ. ನೆಕ್ಸ್ಟ್ ನಮಗೆ ಇಲ್ಲಿ ರೇಷನ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಫೆಚ್ ಆಗ್ತದೆ, ಕುಟುಂಬದ ಸದಸ್ಯರ ಲಿಸ್ಟ್ ಓಪನ್ ಆಗ್ತದೆ. ಈ ಸ್ಕ್ರೀನಲ್ಲಿ ನೋಡಬಹುದು, ಇಲ್ಲಿ ಈ ಒಂದು ಕುಟುಂಬದಲ್ಲಿ ಒಟ್ಟು ಏನಪ್ಪ ಅಂದರೆ ನಾಲ್ಕು ಜನ ಇದ್ದಾರೆ ಈ ಕುಟುಂಬದಲ್ಲಿ. ರೇಷನ್ ಕಾರ್ಡ್ನಿಂದ ಡೀಟೇಲ್ಸ್ ಎಲ್ಲ ಆಟೋ ಫೆಚ್ ಆಗಿದೆ. ಮತ್ತು ಈ ಕುಟುಂಬದ ಮುಖ್ಯಸ್ಥರಲ್ಲಿ ನಾಲ್ಕು ಜನ ಏನಿದ್ದಾರೋ ಇವರನ್ನು ಬಿಟ್ಟು ಮತ್ತು ಇನ್ನು ಯಾರಾದರೂ ಈ ಕುಟುಂಬದಲ್ಲಿ ಸೇರ್ಪಡೆ ಆಗಿರೋದಿದ್ದರೆ ಇಲ್ಲಿ ಸದಸ್ಯರನ್ನು ಸೇರಿಸಿ ಆ್ಯಡ್ ಮೆಂಬರ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅವರ ಹೆಸರು, ಡೇಟ್ ಆಫ್ ಬರ್ತ್, ಜೆಂಡರ್ ಕೊಟ್ಟು ಓಕೆ ಕೊಟ್ಟರೆ ಇದರಲ್ಲಿ ಆ್ಯಡ್ ಯಾರಾಗಿಲ್ಲ ಅವರು ಆ್ಯಡ್ ಆಗ್ತಾರೆ. ಇನ್ನು ಈ ಒಂದು ನಾಲ್ಕು ಜನ ಏನಿದ್ದಾರೆ ಇವರಲ್ಲಿ ಯಾರನ್ನಾದರೂ ಡೆತ್ ಕಾರಣದಿಂದ ರಿಮೂವ್ ಮಾಡಬೇಕಾಗಿದ್ದರೆ ಇಲ್ಲಿ ಡೆತ್ ಅಂತ ಏನು ಬಟನ್ ಇದೆ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಟ್ ಬರ್ತದೆ, ರಿಮೂವ್ ಮಾಡುವಿರಾ ಅಂತ ಹೇಳ್ಬಿಟ್ಟು. ಸೊ ಕಂಟಿನ್ಯೂ ಕೊಟ್ಟರೆ ಅವರು ಈ ಲಿಸ್ಟ್ನಿಂದ ರಿಮೂವ್ ಆಗ್ತಾರೆ ಅನ್ನುವಂಥದ್ದು. ಆಮೇಲೆ ಇಲ್ಲಿ ಕುಟುಂಬದ ಮುಖ್ಯಸ್ಥರನ್ನು ನಿಯೋಜಿಸಿ ಅಸೈನ್ ಎಚ್ ಒ ಎಫ್ ಅಂದರೆ ಇಲ್ಲಿ ಏನೊಂದು ಲಿಸ್ಟ್ ಇದೆ, ಈ ಲಿಸ್ಟ್ನಲ್ಲಿ ಕುಟುಂಬ ಸದಸ್ಯರಿದ್ದಾರೆ, ಇವರಲ್ಲಿ ನಾವು ಕುಟುಂಬದ ಮುಖ್ಯಸ್ಥರನ್ನಾಗಿ ನಿಯೋಜನೆ ಮಾಡಬೇಕಾಗ್ತದೆ. ಒಂದು ಬಾಕ್ಸ್ ಇದೆ, ಬಟನ್ ಇದೆ, ಕುಟುಂಬದ ಮುಖ್ಯಸ್ಥರನ್ನು ನಿಯೋಜಿಸಿ assign H O F head of the family. So ಅದರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗ್ತದೆ, ನೋಟ್ ಒಂದು ಬರ್ತದೆ, ಕುಟುಂಬದ ಮುಖ್ಯಸ್ಥರ ಹೆಸರು ಬರ್ತದೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಒಬ್ಬರು ಏನು ಇವ್ರೇನಾಗ್ತಾರೆ, ಕುಟುಂಬದ ಮುಖ್ಯಸ್ಥರಾಗಿ ನಿಯೋಜಿಸಲ್ಪಡ್ತಾರೆ. ಆಮೇಲೆ ಇಲ್ಲಿ ಕೆಳಗಡೆಗೆ ನೋಡಿ ನೋಡಿ ಇಲ್ಲಿ ಮತ್ತು ಪ್ರತಿಯೊಂದು ಸದಸ್ಯರೇನಿದ್ದಾರೋ ಅವರ ಪೂರ್ತಿ ಹೆಸರು ಇದೆ, ಆಮೇಲೆ ಅವರ ಒಂದು date of birth, gender, age ನೋಡಬಹುದಾಗಿದೆ. ನಾನೀಗ ಏನು ಮಾಡ್ತೇನೆ, ಇಲ್ಲಿ ಸರ್ವೆ ನೆಕ್ಸ್ಟ್ ಈಗ ಏನಾಗ್ತದೆ, ಸರ್ವೆ ಸ್ಟಾರ್ಟ್ ಆಗ್ತದೆ. ಸರ್ವೆ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲೊಂದು ಎರೋ ಮಾರ್ಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಪ್ರೀವಿಯಸ್ ಪೇಜ್ಗೆ ರೀಡೈರೆಕ್ಟ್ ಆಗ್ತೀರಿ. ಸರ್ವೆ ಮೇಲೆ ಕ್ಲಿಕ್ಕನ್ನು ಮಾಡ್ತೇನೆ, ನೋಟ್ ಬರ್ತದೆ, ಕಂಟಿನ್ಯೂ ಕೊಡ್ತೇನೆ, ಒಪ್ಪಿಗೆ ಅಗತ್ಯವಿದೆ ಬರ್ತದೆ, ಚೆಕ್ ಬಾಕ್ಸ್ ಕ್ಲಿಕ್ ಮಾಡ್ತೇನೆ, ಪ್ರೊಸೀಡ್ ಕೊಡ್ತೇನೆ. ಸೊ ನೋಡಬಹುದು ಸದಸ್ಯರ ಭಾವಚಿತ್ರ ಅಂತ ಬರ್ತದೆ. ಅಂದರೆ ನಾವಿಲ್ಲಿ ಏನೊಂದು ಸರ್ವೆ ಮಾಡ್ತಾ ಇದ್ದೇವೆ, ಒಂದು ಕುಟುಂಬದ ಮುಖ್ಯಸ್ಥರ ಒಂದು ಭಾವಚಿತ್ರವನ್ನು ಕ್ಲಿಕ್ಕಿಸಬೇಕಾಗ್ತದೆ. ಅದಕ್ಕಾಗಿ ಇಲ್ಲೊಂದು ಕ್ಯಾಮ್ರಾ ಸಂಕೇತ ಏನಿದೆ, ಚಿತ್ರ ಏನಿದೆ, ಅದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದಾಗ ಮೊಬೈಲ್ನ ಕ್ಯಾಮ್ರಾ ಓಪನ್ ಆಗ್ತದೆ. ಮುಖ್ಯಸ್ಥರ ಒಂದು ಫೋಟೋವನ್ನು ಕ್ಲಿಕ್ಕಿಸಬೇಕು, ಓಕೆ ಕ್ಲಿಕ್ ಮಾಡಬೇಕು.
ಇಲ್ಲಿ ಪರ್ಮಿಷನ್ ಕೇಳ್ತದೆ, ಅಲೋ ಕೊಡಬೇಕು. ಮುಖ್ಯಸ್ಥರ ಫೋಟೋ ಬಂದು ಕೂತ್ಕೋತದೆ. ನೆಕ್ಸ್ಟು ಇಲ್ಲಿ ಕುಟುಂಬದ ಪಡಿತರ ಚೀಟಿಯ ಸಂಖ್ಯೆ, ಜಿಲ್ಲೆ ಹೆಸರು, ಜಿಲ್ಲೆ ಸಂಕೇತ, ತಾಲೂಕು ಹೆಸರು, ತಾಲೂಕು ಸಂಕೇತ, ಗ್ರಾಮದ ಹೆಸರು, ಗ್ರಾಮದ ಸಂಕೇತ, ಎಲ್ಲ ಡೀಟೇಲ್ಸು ಈ ರೇಷನ್ ಕಾರ್ಡ್ನಿಂದ ಫೆಚ್ ಆಗಿದೆ. ಹೌಸ್ ನಂಬರ್ ಬ್ಲ್ಯಾಂಕ್ ಇದೆ, ಹೌಸ್ ನಂಬರನ್ನು ಇಲ್ಲಿ ಕೊಡಬೇಕು. ನೆಕ್ಸ್ಟು ಅಂಚೆ ಕಚ್ ಅಂಚೆ ವಿಳಾಸ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಮೊಬೈಲ್ ನಂಬರ್ ಇದೆ ನೋಡಿ. ಇಲ್ಲಿ ಕುಟುಂಬದ ಮುಖ್ಯಸ್ಥರು ಮತ್ತು ಅವರ ಹೆಂಡತಿ ಏನಿದ್ದಾರೆ ಅವರ ಒಂದು ಮೊಬೈಲ್ ನಂಬರ್ ಬಾಕ್ಸ್ನಲ್ಲಿ, ಎಂಟರ್ ಮೊಬೈಲ್ ನಂಬರ್ ಬಾಕ್ಸ್ನಲ್ಲಿ ಮೊಬೈಲ್ ನಂಬರನ್ನು ಕೊಡ್ತೇನೆ. ನೆಕ್ಸ್ಟು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ, ಇಲ್ಲಿ ಮುಖ್ಯಸ್ಥರ ಹೆಸರು ಇರುತ್ತದೆ. ಇವರೇನಪ್ಪ ಅಂದರೆ ಉದಾಹರಣೆಗೆ ಇಲ್ಲಿ ಏನಿದೆ ಭರಮಗೌಡ ಅಂತ ಏನಿದೆ, ಇವರು ಈ ಒಂದು ಕುಟುಂಬದ ಹೆಡ್ ಇವರು. So head of the family ಮುಖ್ಯಸ್ಥರಿದ್ದಾರೆ, ಅದು ಫ್ರೀಸ್ ಆಗಿದೆ. ಆಮೇಲೆ ಯಶೋಧ ಇವರು ಏನಪ್ಪ ಅಂದರೆ ಈ ಭರಮಗೌಡ ಅವರ ಪತ್ನಿ, ಇವರು ಹೆಂಡತಿ. ಸೊ ಭರಮಗೌಡ ಇವರು, ಸೊ ಯಶೋಧ ಇವರು ಭರಮಗೌಡ ಅವರಿಗೆ ಹೆಂಡತಿ. ಆದ್ದರಿಂದ ಇವರ ಒಂದು ರಿಲೇಷನ್ ಆಯ್ಕೆ ಮಾಡಲು ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಡ್ರಾಪ್ ಡೌನ್ ಲಿಸ್ಟ್ನಿಂದ ರಿಲೇಷನ್ ಟೈಪನ್ನು ಹೆಂಡತಿ ವೈಫ್ ಅಂತ ಸೆಲೆಕ್ಟ್ ಮಾಡ್ಕೋತೇನೆ. ಆಮೇಲೆ ಸಣ್ಣ ಬಸನಗೌಡ ಇವರು ಭರಮಗೌಡ ಅವರ ಮಗ ಇವರು. ಸೊ ಇಲ್ಲಿ ಆಯ್ಕೆ ಮಾಡಿ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸನ್ ಅಂತ ಸೆಲೆಕ್ಟ್ ಮಾಡ್ಕೋತೇನೆ. ಆಮೇಲೆ ಕೀರ್ತಿ ಇವರು ಭರಮಗೌಡ ಅವರ ಮಗಳು. ಸೊ ಆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಸಂಬಂಧದಲ್ಲಿ ಮಗಳು ಡಾಟರನ್ನು ಸೆಲೆಕ್ಟ್ ಮಾಡ್ಕೋತೇನೆ. ಮತ್ತು ಜಾತಿಯಲ್ಲಿ ಮುಖ್ಯಸ್ಥರ ಜಾತಿ ಕೇಳಿದ್ದಾರೆ, ಆ ಜಾತಿಯನ್ನು ಸೆಲೆಕ್ಟ್ ಮಾಡಲು ಬಾಕ್ಸ್ ಮೇಲೆ ಟಚ್ ಮಾಡಿದಾಗ ಇಲ್ಲಿ ಡ್ರಾಪ್ ಡೌನ್ ಲಿಸ್ಟ್ ಓಪನ್ ಆಗ್ತದೆ. ಇಲ್ಲಿ ಒಂದೂರ ಒಂದು ಎಸ್ ಸಿ ಜಾತಿಗಳ ಲಿಸ್ಟ್ ಇದೆ ಮತ್ತು ಇದರಲ್ಲಿ ನಾವು ಸೆಲೆಕ್ಟ್ ಮಾಡಲು ಸೆಲೆಕ್ಟ್ ಬಿಲೋ ಇಲ್ಲಿ ಟೈಪ್ ಮಾಡ್ಕೋಬೇಕು. ಉದಾಹರಣೆಗೆ ನಾನಿಲ್ಲಿ ಇವರು ಏನು ಹೇಳಿದರು ಅವರ ಜಾತಿಯನ್ನು ಕೇಳಿದಾಗ ಅವ್ರೇನು ಹೇಳಿದಾರೋ ಅದನ್ನು ನಾನಿಲ್ಲಿ ಸರ್ಚ್ ಮಾಡ್ತೇನೆ. ಸರ್ಚ್ ಮಾಡಿದಾಗ ಆ ಒಂದು ಜಾತಿ ಹೆಸರಲ್ಲಿ ಬಂತು, ಅದನ್ನೇ ಸೆಲೆಕ್ಟ್ ಮಾಡ್ಕೋತೇನೆ. ಅದೇ ರೀತಿ ಈ ಒಂದು ಕುಟುಂಬದ ಉಳಿದ ಸದಸ್ಯರ ಜಾತಿಯನ್ನು ಕೂಡ ಈ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ತೇನೆ. ನೆಕ್ಸ್ಟ್, ನೀವು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದಿದ್ದೀರಾ ಪಡೆದಿದ್ದೀರಾ ಸೆಲೆಕ್ಟ್ ಆಯ್ಕೆ ಮಾಡಿ, ಹೌದು ಇಲ್ಲ ಇವೆ ಅನ್ವಯ ಆಗೋದನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೋಡಬಹುದು ಈಗ ಲಿಂಗ, ಇಲ್ಲಿ ಕುಟುಂಬದ ಮುಖ್ಯಸ್ಥರು ಆದಿಯಾಗಿ ಈ ಕುಟುಂಬದ ಸದಸ್ಯರು ಯಾರ್ಯಾರಿದ್ದಾರೋ ಅವರ ಲಿಂಗ ರೇಷನ್ ಕಾರ್ಡ್ ಡೀಟೇಲ್ಸ್ನಿಂದ ಆಟೋ ಫೆಚ್ ಆಗಿದೆ, ವಯಸ್ಸು ಕೂಡ ಫೆಚ್ ಆಗಿದೆ, ಆಧಾರ್ ಕಾರ್ಡ್ ನಂಬರ್ ಕೂಡ ಫೆಚ್ ಆಗಿದೆ. ಆಧಾರ್ ಕಾರ್ಡ್ ನಂಬರ್ನ ಕೊನೆಯ ನಾಲ್ಕು ನಾಲ್ಕು ಅಂಕಿಗಳು ಕಾಣಿಸ್ತಾ ಇರ್ತದೆ. ವೈವಾಹಿಕ ಸ್ಥಿತಿಯಲ್ಲಿ ಈ ಮೊದಲನೇದಾಗಿ ಭರಮಗೌಡ ಸೆಲೆಕ್ಟ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅವರ ಮೆರಿಟಲ್ ಸ್ಟೇಟಸನ್ನು ಡ್ರಾಪ್ ಡೌನ್ ಲಿಸ್ಟ್ನಿಂದ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು ಅವರ ಹೆಂಡತಿ ಯಶೋಧ, ಇವರ ಒಂದು ವೈವಾಹಿಕ ಸ್ಥಿತಿ ಈ ಒಂದು ಡ್ರಾಪ್ ಡ್ರಾಪ್ ಡೌನ್ ಲಿಸ್ಟ್ನಿಂದ ವೈವಾಹಿಕ ಸ್ಥಿತಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದೇ ರೀತಿ ಅವರ ಮಕ್ಕಳ ಒಂದು ವೈವಾಹಿಕ ಸ್ಥಿತಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು.
ಇನ್ನು ವಿವಾಹದ ಸಮಯದಲ್ಲಿ ವಯಸ್ಸು ನೋಡಿ, ಮುಖ್ಯಸ್ಥರೇನಿದ್ದಾರೆ ಇವರು ಮದುವೆ ಆಗುವಾಗ, ಇವ್ರ ಮದುವೆ ಆದಾಗ ಇವ್ರ ವಯಸ್ಸು ಎಷ್ಟಿತ್ತು ಅನ್ನೋದನ್ನು ಈ ಬಾಕ್ಸ್ನಲ್ಲಿ ಕೊಡಬೇಕು. ಅದೇ ರೀತಿ ಅವ್ರ ಹೆಂಡತಿ ವಯಸ್ಸು ಎಷ್ಟಿತ್ತು ಅನ್ನೋದನ್ನು ಈ ಬಾಕ್ಸ್ನಲ್ಲಿ ಕೊಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಹತೆ, educational ಡೀಟೇಲ್ಸ್, ಹೈಯೆಸ್ಟ್ ಕ್ವಾಲಿಫಿಕೇಷನ್. ಇಲ್ಲಿ ಮೊದಲನೇದಾಗಿ ಕುಟುಂಬದ ಮುಖ್ಯಸ್ಥರೇನಿದ್ದಾರೆ ಅವರ ವಿದ್ಯಾರ್ಹತೆ ಅಥವಾ ವಿದ್ಯಾಭ್ಯಾಸ ಎಷ್ಟು ಓದಿದ್ದಾರೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ವಿವಿಧ ವಿದ್ಯಾರ್ಹತೆಗಳನ್ನು ಡ್ರಾಪ್ ಡೌನ್ ಲಿಸ್ಟ್ನಲ್ಲಿ ಕೊಟ್ಟಿದ್ದಾರೆ. ಇವರು ವಿದ್ಯಾರ್ಹತೆ ಏನಾಗಿದೆ ಅನ್ನೋದನ್ನು ಅವ್ರನ್ನ ಕೇಳಿ ಅವ್ರು ಏನು ಹೇಳ್ತಾರೋ ಈ ಡ್ರಾಪ್ ಡೌನ್ ಲಿಸ್ಟ್ನಿಂದ ಅವರ ವಿದ್ಯಾರ್ಹತೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಉಳಿದ ಎಲ್ಲ ಒಂದು ಮೆಂಬರ್ ಏನಿದ್ದಾರೆ ಲಿಸ್ಟ್ನಲ್ಲಿ ಅವರ ಒಂದು ವಿದ್ಯಾರ್ಹತೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಶಾಲೆಯ ವಿಧ ಇದೆ. ಇಲ್ಲಿ ಈ ಒಂದು ಲಿಸ್ಟ್ನಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳ ಯಾವ್ಯಾವ ಶಾಲೆಯಲ್ಲಿ ಓದಿದ್ದಾರೆ ಶಾಲೆಯ ವಿಧವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಉದಾಹರಣೆಗಾಗಿ ಕುಟುಂಬದ ಮುಖ್ಯಸ್ಥರ ಶಾಲೆಯ ವಿಧವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಡ್ರಾಪ್ ಡೌನ್ ಲಿಸ್ಟ್ನಿಂದ ನೋಡಿ ಇಲ್ಲಿ ಸರ್ಕಾರಿ ಶಾಲೆ ಮತ್ತು ಪ್ರೈವೇಟ್ ಶಾಲೆ ಅಂತೇಳಿ ಇಲ್ಲೆಲ್ಲ ಏನಿದೆ ಡ್ರಾಪ್ ಡೌನ್ ಲಿಸ್ಟ್ನಿಂದ ಅವರ ಶಾಲೆಯ ವಿಧವನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು ಶಾಲೆ ಬಿಟ್ಟಿದ್ದರೆ ಅಂದರೆ ಆರರಿಂದ ಹದಿನಾರು ವರ್ಷದವರೆಗೆ ಮಾತ್ರ ಮತ್ತು ಡೀಟೇಲ್ಸ್ ಆಫ್ ಸ್ಕೂಲ್ ಡ್ರಾಪ್ಔಟ್ಸ್ ಅಂತ ಬರ್ತದೆ. ಇಲ್ಲಿ ಎಲ್ಲರೂ ಇಲ್ಲಿ ಆರರಿಂದ ಹದಿನಾರು ವರ್ಷದವರೆಗೆ ಇರ್ತಕ್ಕಂಥ ಏಜ್ ಗ್ರೂಪ್ನವರು ಈ ಲಿಸ್ಟ್ನಲ್ಲಿ ಯಾರೂ ಇಲ್ಲ. ಸೊ ಇಲ್ಲಿ ಪ್ರಶ್ನೆ ಮೂರಕ್ಕೆ ಸಂಬಂಧಿಸಿದಂತೆ ಎಲ್ಲ ಡೀಟೇಲ್ಸ್ಗಳಲ್ಲಿ ಏನೇ ತುಂಬುದು ಬರೋದಿಲ್ಲ. ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ ಏನಿದೆ, ನೀವು ಎಂದಾದರೂ ಹದಿನೇಳರಿಂದ ನಲವತ್ತು ವರ್ಷದ ನಡುವೆ ನಿಮ್ಮ ಶಿಕ್ಷಣವನ್ನು ಸ್ಥಗಿತಗೊಳಿಸಿದ್ದೀರಾ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಮತ್ತು ಈ ಒಂದು ಲಿಸ್ಟ್ನಲ್ಲಿ ಯಾರ್ಯಾರು ಇದ್ದಾರೆ ಅವರೆಲ್ಲರಿಗೂ ಕೂಡ ಈ ಪ್ರಶ್ನೆ, ಅದಕ್ಕೆ ಆನ್ಸರನ್ನು ಸೆಲೆಕ್ಟ್ ಮಾಡಿಕೊಳ್ಳಲು ಉದಾಹರಣೆಗಾಗಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಹೌದು ಇಲ್ಲ ಇವೆ, ಹೌದು ಅಂದಾದರೆ ಎಸ್, ಇಲ್ಲ ಅಂದರೆ ನೋ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಆಮೇಲೆ ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳು ಅಂತ ಪ್ರಶ್ನೆ ಇದೆ. ಇಲ್ಲಿ ಮೊದಲಿಗೆ ಎಜುಕೇಷನಲ್ ಅಡ್ಮಿಷನ್ಗೆ ಸಂಬಂಧಿಸಿದಂತೆ ಈ ಒಂದು ಕುಟುಂಬದ ಮೆಂಬರ್ಗಳಲ್ಲಿ ಯಾರಾದರೂ ಮೀಸಲಾತಿ ಸೌಲಭ್ಯವನ್ನು ಪಡೆದಿದ್ದರೆ ಸೆಲೆಕ್ಟ್ ಮಾಡಿಕೊಳ್ಳಲು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ವಿವಿಧ ಒಂದು ಅಡ್ಮಿಷನ್, ಅದು ಇಂಜಿನಿಯರಿಂಗು, ಡಿಪ್ಲೊಮಾ, ಮೆಡಿಕಲ್ಲು ಈ ಎಲ್ಲ ಒಂದು ಕೋರ್ಸ್ ಅಡ್ಮಿಷನ್ ಮಾಡುವಾಗ ರಿಸರ್ವೇಷನ್ನ ಪಡೆದಿದ್ದರೆ ಸೆಲೆಕ್ಷನ್ ಮಾಡಬೇಕು. ಅಥವಾ ಇಲ್ಲಿ ಕೊಟ್ಟಿರ್ತಕ್ಕಂಥವು ಯಾವುವು ಅಪ್ಲೈ ಆಗದಿದ್ದರೆ ಯಾವುದು ಇಲ್ಲ ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ಹಾಸ್ಟೆಲ್ ಸೌಲಭ್ಯಗಳು ನೋಡಿ, ಕುಟುಂಬದ ಎಲ್ಲ ಸದಸ್ಯರಿಗೆ ಈ ಒಂದು ಪ್ರಶ್ನೆ ಕೇಳಲಾಗ್ತದೆ. ಹಾಸ್ಟೆಲ್ ಸೌಲಭ್ಯ ಯಾರ್ಯಾರು ಶಿಕ್ಷಣವನ್ನು ಪಡಿತಿರಬೇಕಾದ್ರೆ ಹಾಸ್ಟೆಲ್ ಸೌಲಭ್ಯ ಪಡೆ ಪಡೆದಿದ್ದಾರೆ ಆ ಒಂದು ಡೀಟೇಲ್ಸನ್ನು ಆ್ಯಡ್ ಮಾಡಲು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪ್ರೀ ಮ್ಯಾಟ್ರಿಕ್, ಪೋಸ್ಟ್ ಮ್ಯಾಟ್ರಿಕ್ ಈ ಥರ ಯಾವುದು ಇಲ್ಲ ಅಂತ ಇದೆ, ಇವರಿಗೆ ಅಪ್ಲೈ ಆಗ್ತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಆಮೇಲೆ ಸ್ಟೂಡೆಂಟ್ ಸ್ಕಾಲರ್ಶಿಪ್, ವಿದ್ಯಾರ್ಥಿ ವೇತನ, ಏನು ಕುಟುಂಬ ಸದಸ್ಯರಿದ್ದಾರೋ ಇವರು ಓದ್ತಿರ್ಬೇಕಾದ್ರೆ ಯಾರ್ಯಾರು ಸ್ಕಾಲರ್ಶಿಪ್ ತಗೊಂಡಿದ್ದಾರೆ ಸೆಲೆಕ್ಟ್ ಮಾಡಲು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಡ್ರಾಪ್ ಡೌನ್ ಲಿಸ್ಟ್ನಿಂದ pre matric, post matric, foreign scholarship, other scholarship none ಅಂತ ಇದೆ, ಇವರಿಗೆ ಅಪ್ಲೈ ಆಗ್ತಕ್ಕಂತಹ ಸ್ಕಾಲರ್ಶಿಪ್ಪನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು.
ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಬಟನ್ ಇದೆ, ಟಚ್ ಮಾಡಿದಾಗ ಸೊ ನೋಡಬಹುದು, ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ, Are you currently working? ಈ ಒಂದು ಪ್ರಶ್ನೆ ಕುಟುಂಬದ ಎಲ್ಲ ಸದಸ್ಯರಿಗೆ ಕೇಳಲಾಗ್ತದೆ. ಇಲ್ಲಿ ಉದಾಹರಣೆಗಾಗಿ ಕುಟುಂಬದ ಮುಖ್ಯಸ್ಥರಿಗೆ ಈ ಒಂದು ಪ್ರಶ್ನೆಯನ್ನು ಕೇಳಿದಾಗ ಅವರ ಒಂದು ಕೆಲಸದ ಸ್ಥಿತಿಯನ್ನು ಆಯ್ಕೆ ಮಾಡಲು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಎಸ್, ನೋ ಇವೆ. ಎಸ್ ಅಂತ ಕೊಟ್ಟಾಗ ನೋಡಿ, ಅದೇ ರೀತಿ ಉಳಿದ ಒಂದು ಸದಸ್ಯರ ಉದ್ಯೋಗದ ಕೆಲಸದ ಸ್ಥಿತಿಯನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ, ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಥವಾ ಈ ಮಾಸಿಕ ವೇತನದ ಮೇಲೆ ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆ ಕುಟುಂಬದ ಮುಖ್ಯಸ್ಥರು ಮತ್ತು ಅವರ ಪತ್ನಿಗೆ ಕೇಳಲಾಗ್ತಾ ಇದೆ. ಉತ್ತರವನ್ನು ಆಯ್ಕೆ ಮಾಡಲು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ವಿವಿಧ ಒಂದು ಸೇವೆಗಳು ಮತ್ತು ಉದ್ಯೋಗಗಳು ಏನಿವೆ ಅವುಗಳ ಒಂದು ಲಿಸ್ಟ್ ಇದೆ. ಈ ಒಂದು ಡ್ರಾಪ್ ಡೌನ್ ಲಿಸ್ಟ್ನಿಂದ ಇವರಿಗೆ ಅನ್ವಯ ಆಗ್ತಕ್ಕಂತಹ ಒಂದು ಉದ್ಯೋಗದ ವಿಧವನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್, ನೀವು ತೊಡಗಿರುವ ಹಾಲಿ ಉದ್ಯೋಗ ಅಥವಾ ವ್ಯಾಪಾರ ಅಥವಾ ಸ್ವಯಂ ಉದ್ಯೋಗ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಕುಟುಂಬದಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರಿಗೂ ಈ ಪ್ರಶ್ನೆ ಇದೆ. ಈಗ ಉದಾಹರಣೆಗಾಗಿ ಮುಖ್ಯಸ್ಥರ ಹೆಸರಿನ ಕೆಳಗೆ ಇರತಕ್ಕಂಥ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಿವಿಧ ಉದ್ಯೋಗಗಳ ಒಂದು ಪಟ್ಟಿ ಲಿಸ್ಟ್ ಡ್ರಾಪ್ ಡೌನ್ನಲ್ಲಿ ನೋಡಬಹುದು. ಈ ಲಿಸ್ಟ್ನಿಂದ ಇವರ ಒಂದು ಉದ್ಯೋಗವನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್, ನಿಮ್ಮ ಕುಟುಂಬದ ಕುಲಕಸುಬು ಯಾವುದು? What is the traditional family occupation ಅಂತ ಪ್ರಶ್ನೆ ಇದೆ. ಇಲ್ಲಿ ಕುಟುಂಬದ ಎಲ್ಲ ಸದಸ್ಯರಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಉತ್ತರವನ್ನು ಆಯ್ಕೆ ಮಾಡಲು ಉದಾಹರಣೆಗಾಗಿ ಮುಖ್ಯಸ್ಥರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಆಯ್ಕೆ ಮಾಡಲು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕುಲಕಸುಬುಗಳ ಲಿಸ್ಟ್ ತೆರೆದುಕೊಳ್ಳುತ್ತದೆ ಮತ್ತು ಅವರ ಈ ಒಂದು ಕುಟುಂಬದ ಸದಸ್ಯ ಈ ಒಂದು ಕುಟುಂಬದವರ ಕುಲಕಸುಬು ಯಾವುದಿದೆ ಅವರನ್ನು ಕೇಳಿ ಈ ಡ್ರಾಪ್ ಡೌನ್ ಲಿಸ್ಟ್ನಿಂದ ಅವರು ಹೇಳಿರ್ತಕ್ಕಂತಹ ಉತ್ತರದ ಅಥವಾ ಕುಲಕಸುಬು ಯಾವುದು ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳ. ನೆಕ್ಸ್ಟ್, ಸದರಿ ಕುಲ ಕಸುಬು ಸದರಿ ಕಸುಬು ಮುಂದುವರೆದಿದೆಯೇ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ ಮತ್ತು ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಹೌದು, ಇಲ್ಲ ಆಯ್ಕೆಗಳಿವೆ. ಮುಂದುವರೆದಿದ್ದರೆ ಎಸ್, ಇಲ್ಲ ಅಂದರೆ ನೋ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ಇನ್ನು ಅಸಂಘಟಿತ ಕ್ಷೇತ್ರದಲ್ಲಿಯ ದಿನಗೂಲಿ ಕೆಲಸಗಾರರು ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆ ಕುಟುಂಬದ ಎಲ್ಲ ಸದಸ್ಯರಿಗಿದೆ. ಅಸಂಘಟಿತ ಕ್ಷೇತ್ರದಲ್ಲಿಯ ದಿನಗೂಲಿ ಕೆಲಸಗಾರರು ಪ್ರಶ್ನೆಗೆ ಉತ್ತರಕ್ಕಾಗಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಡ್ರಾಪ್ ಡೌನ್ನಿಂದ ಅಸಂಘಟಿತ ಕೆಲಸಗಾರರಿಗೆ ಸಂಬಂಧಿಸಿದಂತಹ ಒಂದು ಆಯ್ಕೆ ಏನು ಡ್ರಾಪ್ ಡೌನ್ ಲಿಸ್ಟ್ನಿಂದ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ಇಲ್ಲಿ ವಾರ್ಷಿಕ ಆದಾಯ, ಆನ್ಯುವಲ್ ಇನ್ಕಮ್, ಕುಟುಂಬದ ಮುಖ್ಯಸ್ಥರ ಹೆಸರಿದೆ. ಸೆಲೆಕ್ಟ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಿವಿಧ ಒಂದು ವಾರ್ಷಿಕ ಆದಾಯಕ್ಕೆ ಸಂಬಂಧಪಟ್ಟಂಥ ಸ್ಲ್ಯಾಬ್ಗಳಿವೆ. ಇವರ ಒಂದು ಆದಾಯ ಎಷ್ಟಿದೆ ಅದನ್ನು ಅವರನ್ನು ಕೇಳಬೇಕು, ಪ್ರಶ್ನೆ ಕೇಳಬೇಕು ಮತ್ತು ಅವರ ಒಂದು ಆದಾಯ ಎಷ್ಟಿದೆ ಅದನ್ನು ಈ ಒಂದು ಆದಾಯದ ಡ್ರಾಪ್ ಡೌನ್ ಲಿಸ್ಟ್ನಿಂದ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನೋಡಿ, ಆದಾಯ ತೆರಿಗೆ ಪಾವತಿದಾರರೇ, Are you income tax payer ಅಂತ ಪ್ರಶ್ನೆ ಇದೆ. ಕುಟುಂಬದ ಮುಖ್ಯಸ್ಥರು ಮತ್ತು ಅವರ ಪತ್ನಿಗೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಆಮೇಲೆ ಇಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಆಯ್ಕೆ ಮಾಡಲು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಹೌದು, ಇಲ್ಲ ಬಟನ್ಗಳಿವೆ. ಅಪ್ಲೈ ಆಗೋದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು, ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? ಇಲ್ಲಿ ಕುಟುಂಬದ ಮುಖ್ಯಸ್ಥರು ಮತ್ತು ಅವರ ಹೆಂಡತಿಗೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಹೌದು, ಇಲ್ಲ ಇವೆ. ಇವರಿಗೆ ಅಪ್ಲೈ ಆಗ್ತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ರಾಜಕೀಯ ಪ್ರಾತಿನಿಧ್ಯ, ಪೊಲಿಟಿಕಲ್ ರೆಪ್ರೆಸೆಂಟೇಷನ್, ಜನಪ್ರತಿನಿಧಿಗಳಾಗಿದ್ದಲ್ಲಿ ಅಥವಾ ಪದಾಧಿಕಾರಿಗಳಾಗಿದ್ದಲ್ಲಿ ವಿವರಗಳು ಅಂತ ಇದೆ. ಇಲ್ಲಿ ಮೊದಲಿಗೆ ಮುಖ್ಯಸ್ಥರ ಹೆಸರಿದೆ. ಇಲ್ಲಿ ಜನಪ್ರತಿನಿಧಿಗಳು ಸಹ ಆಯ್ಕೆ ಮಾಡಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಿವಿಧ ರೀತಿಯ ಜನಪ್ರತಿನಿಧಿಗಳು ಅಂದರೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಲೋಕಸಭಾ ಸದಸ್ಯರು ಎಂ ಪಿವರೆಗೆ ವಿವಿಧ ಜನಪ್ರತಿನಿಧಿಗಳ ಒಂದು ಡ್ರಾಪ್ ಡೌನ್ ಲಿಸ್ಟ್ ಇದೆ. ಇಲ್ಲಿ ಈ ಒಂದು ಸದಸ್ಯರು ಈ ಒಂದು ಕೊಟ್ಟಿರ್ತಕ್ಕಂಥ ಲಿಸ್ಟ್ಗೆ ಸಂಬಂಧಿಸಿದಂತೆ ಯಾವುದಾದ್ರೂ ಜನಪ್ರತಿನಿಧಿಗಳಾಗಿದ್ದರೆ ಅದನ್ನು ಡ್ರಾಪ್ ಡೌನ್ ಲಿಸ್ಟ್ನಿಂದ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಯಾವುದು ಅನ್ವಯಿಸದಿದ್ದರೆ ನನ್ನನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು. ನೆಕ್ಸ್ಟ್ ಇನ್ನು ನಿಗಮ ಮಂಡಳಿ ಸಹಕಾರಿ ಸಂಘ ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳು ಅಂತಕ್ಕಂಥ ಪ್ರಶ್ನೆ ಇದೆ. ಇದು ಕುಟುಂಬದ ಮುಖ್ಯಸ್ಥರು ಮತ್ತು ಅವರಿಗೆ ಪತ್ನಿಗೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ಆಯ್ಕೆ ಮಾಡಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಿವಿಧ ಒಂದು ನಿಗಮ ಮಂಡಳಿಗಳ ಹೆಸರು ಬರ್ತದೆ. ಇವರು ಇವರು ಕೊಟ್ಟಿರ್ತಕ್ಕಂಥ ನಿಗಮ ಮಂಡಳಿಗಳ ಪದಾಧಿಕಾರಿಗಳ ಪದಾಧಿಕಾರಿಗಳಾಗಿದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ನನ್ನನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನೋಡಬಹುದು, ಕುಟುಂಬವು ಹೊಂದಿರುವ ಒಟ್ಟು ಜಮೀನು ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತೆ ಅಂತಕ್ಕಂಥ ಪ್ರಶ್ನೆ ಇದೆ. ನೀವು ಜಮ್ ನೀವು ಭೂಮಿ ಹೊಂದಿದ್ದೀರಾ, do you own land own a land ಅಂತ ಪ್ರಶ್ನೆ ಇದೆ. ಹೊಂದಿದ್ದರೆ ಎಸ್ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಬೇಕು. ಜಮೀನಿನ ಟೈಪ್ ಆಫ್ ಲ್ಯಾಂಡ್ನಲ್ಲಿ ಖುಷ್ಕಿ, ತರಿ, ಬಾಗಾಯಿತು, ಪ್ಲಾಂಟೇಶನ್ ಇತರ ಅಂತ ಇತರೆ ಇದೆ. ಇವರ ಜಮೀನನ್ನು ವಿಧವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಸ್ವಾಧೀನತೆಯ ರೀತಿ how acquired ಅಂತ ಬರ್ತದೆ. ಆಯ್ಕೆ ಮಾಡಿ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಸ್ವಾಧೀನತೆಯ ರೀತಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಆಮೇಲೆ ಎಷ್ಟು ಎಕರೆ ಎಷ್ಟು ಗುಂಟೆ ಇದೆ ಜಮೀನು ಅದನ್ನು ಈ ಬಾಕ್ಸ್ನಲ್ಲಿ ಕೊಡಬೇಕು. ನೆಕ್ಸ್ಟು ನೀರಾವರಿಯ ಮೂಲ ಆಯ್ಕೆ ಮಾಡಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ನೀರಾವರಿ ಮೂಲ ಕೆನಾಲೋ ಅಥವಾ ಕೆರೆನೋ ಕೊಳವೆ ಬಾವಿನೋ ಇಲ್ಲಿ ಡ್ರಾಪ್ ಡೌನ್ ಲಿಸ್ಟ್ನಿಂದ ನೀರಾವರಿ ಮೂಲನ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು ಇಲ್ಲಿ ಮತ್ತೆ ತರಿ ಬಾಗಾಯಿತು ಪ್ಲಾಂಟೇಶನ್ ಇತರೆ ಅಂತ ಬರ್ತದೆ. ಇಲ್ಲಿ ಅನ್ವಯ ಆಗ್ತಕ್ಕಂಥದ್ದನ್ನು ಕೊಡಬೇಕು. ಆಮೇಲೆ ಸ್ವಾಧೀನತೆಯ ರೀತಿ how acquired ಮತ್ತೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಸ್ವಾಧೀನತೆ ರೀತಿಯನ್ನು ಕೊಡಬೇಕು. ಆಮೇಲೆ ಎಷ್ಟು ಎಕರೆ ಎಷ್ಟು ಗುಂಟೆ ಇದೆ ಅನ್ನೋದನ್ನು ಇಲ್ಲಿ ನೀರಾವರಿ ಎಷ್ಟಿದೆ ಅನ್ನೋದನ್ನು ಕೊಟ್ಟು ನೀರಾವರಿಯ ಮೂಲ ಮೇಲೆ ಆಯ್ಕೆ ಮಾಡಿ ಕ್ಲಿಕ್ ಮಾಡಿದಾಗ ಮತ್ತೆ ಇಲ್ಲಿ ನೀರಾವರಿಯ ಮೂಲನ ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಜಮೀನಿನ ವಿಧವನ್ನು ಆಯ್ಕೆ ಮಾಡಿಕೊಂಡು ಸ್ವಾಧೀನತೆ ರೀತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಎಕರೆ ಗುಂಟೆಯನ್ನು ಕೊಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ಕುಟುಂಬವು ಪಡೆದ ಸಾಲ ಸಹಾಯಧನ facility avail loan subsidy household ಅಂತ ಕೇಳಿದ್ದಾರೆ. ಉದ್ದೇಶ ಆಯ್ಕೆ ಮಾಡಿ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಯಾವ ಕಾರಣಕ್ಕಾಗಿ ಸಾಲವನ್ನು ಪಡೆಯಲಾಗಿದೆ ಅಂತಕ್ಕಂಥದ್ದನ್ನು ಸಾಲದ ಉದ್ದೇಶವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಉದಾಹರಣೆಗೆ ನಾನಿಲ್ಲಿ ಬೆಳೆ ಸಾಲ ಅಂತ ಸೆಲೆಕ್ಟ್ ಮಾಡಿದ್ದೇನೆ. ಇಲ್ಲಿ ಮೂಲ ಆಯ್ಕೆ ಮಾಡಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬ್ಯಾಂಕ್, ಸಹಕಾರಿ ಸಂಘ ಮತ್ತು ಅಭಿವೃದ್ಧಿ ನಿಗಮ ಅಂತ ಡ್ರಾಪ್ ಡೌನ್ ಲಿಸ್ಟ್ ಇದೆ. ಸೊ ಇಲ್ಲಿ ಯಾವ ಒಂದು ಮೂಲದಿಂದ ಪಡೆದಿದ್ದೇವೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಎಕರೆ ಮತ್ತು ಗುಂಟೆ ಇದೆ, ಅದನ್ನು ಸೆಲೆಕ್ಟ್ ಅದನ್ನು ಕೊಡಬೇಕು, ಎಕರೆ ಮತ್ತು ಗುಂಟೆಯನ್ನು ಕೊಡಬೇಕಿಲ್ಲಿ. ಆಮೇಲೆ ಕುಟುಂಬವು ಹೊಂದಿರುವ ಜಾನುವಾರುಗಳು ಲೈಫ್ Livestock owned by the household. ಇಲ್ಲಿ ನೋಡಿ ಜಾನುವಾರುಗಳು ಮಾಹಿತಿಯನ್ನು ಕೊಡಬೇಕಾಗ್ತದೆ. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಜಾನುವಾರುಗಳು ಯಾವ್ಯಾವಿದೆ, ಉದಾಹರಣೆಗೆ ಹಸು ಇದ್ದರೆ ಅದರ ಹಿಂದೆ ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡಬೇಕು. ಕುರಿ, ಹೀಗೆ ಜಾನುವಾರುಗಳನ್ನು ಯಾವ ಅವುಗಳ ಹಿಂದೆ ಚೆಕ್ ಬಾಕ್ಸನ್ನು ಕೊಡಬೇಕು. ಆಮೇಲೆ ಕೌಂಟ್ ಅಂತ ಏನಿದೆ ಅದರ ಮುಂದೆ ಉದಾಹರಣೆಗೆ ಹಸು, ಎತ್ತು, ಎಮ್ಮೆ, ಕೋಣ ಇವೆಲ್ಲ ಸೇರಿ ಎಷ್ಟಿದೆ ಅವುಗಳ ಸಂಖ್ಯೆಯನ್ನು ಕೌಂಟ್ ಬಾಕ್ಸ್ನಲ್ಲಿ ಕೊಡಬೇಕು. ಅದೇ ರೀತಿ ಕುರಿ, ಆಡು ಎಷ್ಟೆಷ್ಟಿವೆ ಅವುಗಳನ್ನು ಕೊಡಬೇಕು. ಆಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಕೃಷಿ ಸಂಬಂಧಿತ ಚಟುವಟಿಕೆಗಳು, ಅಲೈಡ್ ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಇತ್ಯಾದಿ ಒಂದು ಕೃಷಿ ಸಂಬಂಧಿತ ಚಟುವಟಿಕೆಗಳ ಡ್ರಾಪ್ ಡೌನ್ ಲಿಸ್ಟ್ ಇದೆ. ಇಲ್ಲಿ ಇವರ ಒಂದು ಕೃಷಿ ಸಂಬಂಧಿತ ಚಟುವಟಿಕೆಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಆಮೇಲೆ ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ, ಕುಟುಂಬದ ಎಲ್ಲ ಸದಸ್ಯರು ಸೇರಿದಂತೆ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ನೋಡಿ, ಇಲ್ಲಿ ಕುಟುಂಬದಲ್ಲಿ ಇವರಿಗೆ ಒಂದು ಮನೆ, ವಾಣಿಜ್ಯ ಕಟ್ಟಡ, ಫ್ಯಾಕ್ಟರಿ ಕಟ್ಟಡ ಇದೇನಿದೆ ಇವುಗಳು ಇವುಗಳ ಇವು ಎಲ್ಲ ಒಂದು ಸ್ಥಿರಾಸ್ತಿ ಹೊಂದಿದ್ದಾರೆ. ನೋಡಿ, ವಾಸದ ಮನೆ ಇದ್ದರೆ ಇಲ್ಲಿ ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡಬೇಕು. ಅದೇ ರೀತಿ ವಾಣಿಜ್ಯ ಕಟ್ಟಡ, ಫ್ಯಾಕ್ಟ್ರಿ ಕಟ್ಟಡ ಯಾವ್ಯಾವಿದೆ ಅವರ ಸ್ಥಿರಾಸ್ತಿ, ಅದರ ಹಿಂದೆ ಏನೊಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಮತ್ತು ಎಷ್ಟಿದೆ, ಉದಾಹರಣೆಗೆ ವಾಸದ ಮನೆ ಎಷ್ಟಿವೆ ಅದನ್ನು ಇಲ್ಲಿ ಕೌಂಟ್ ಬಾಕ್ಸ್ನಲ್ಲಿ ಕೊಡಬೇಕು. ನೆಕ್ಸ್ಟ್ ಏನು ಬರ್ತದೆ, ಕುಟುಂಬ ಹೊಂದಿರುವ ಚರಾಸ್ತಿ ಎಲ್ಲ ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿದಂತ ಸೇರಿದಂತೆ ಅಂತ ಇದೆ. ಅಂದರೆ ಇಲ್ಲಿ ಕುಟುಂಬದಲ್ಲಿರ್ತಕ್ಕಂಥ ಚರಾಸ್ತಿಗಳು, ಉದಾಹರಣೆಗೆ ಬೈಸಿಕಲ್, ದ್ವಿಚಕ್ರ ವಾಹನ. ಉದಾಹರಣೆಗೆ ಇಲ್ಲಿ ನಾನು ದ್ವಿಚಕ್ರ ವಾಹನ, ಇಲ್ಲಿ ಟೂ ವೀಲರ್ ಎಷ್ಟಿವೆ ಕೌಂಟ್ನಲ್ಲಿ ಕೊಡಬೇಕು. ಇದೇ ರೀತಿ ಈ ಒಂದು ಕುಟುಂಬದವರ ಚರಾಸ್ತಿ ಏನೇನಿದೆ ಮತ್ತು ಅವುಗಳಿಂದ ಏನೊಂದು ಸ್ಕ್ವೇರ್ ಬಾಕ್ಸ್ ಇದೆ ಅದನ್ನು ಟಚ್ ಮಾಡಿ ಸೆಲೆಕ್ಟ್ ಮಾಡ್ಕೋಬೇಕು. ಕೌಂಟ್ನಲ್ಲಿ ಎಷ್ಟೆಷ್ಟಿವೆ ಅನ್ನೋದನ್ನು ಕೊಟ್ಟು ಕೊನೆಗೆ ಸೊ ನೋಡಿ ಮತ್ತೇನಿದೆ, ಏಳನೇ ಪ್ರಶ್ನೆ ಇದೆ. ಇಲ್ಲಿ ಕುಟುಂಬವು ಸರ್ಕಾರದಿಂದ ಪಡೆದಿರುವ ಸವಲತ್ತುಗಳು ಕುಟುಂಬದ ಎಲ್ಲ ಸದಸ್ಯರು ಸೇರಿದಂತೆ benefits obtained from government aggregate for all members of the family ಅಂತ ಇದೆ. ಸೊ ಇಲ್ಲಿ ಮೊದಲಿಗೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ವಿವಿಧ ಒಂದು ಸರ್ಕಾರದ ಸ್ಕೀಮ್ ಏನಿದೆ ಇವುಗಳಲ್ಲಿ ಯಾವ ಸವಲತ್ತು ಪಡ್ಕೊಂಡಿದ್ದಾರೆ ಅನ್ನೋದನ್ನು ಈ ಒಂದು ಡ್ರಾಪ್ ಡೌನ್ ಲಿಸ್ಟ್ನಿಂದ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ನೆಲೆಸಿರುವ ಸ್ಥಳ ಎಂತಹದು ಸೆಲೆಕ್ಟ್ ಆಯ್ಕೆ ಮಾಡಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಗರ ಗ್ರಾಮೀಣ ಅಂತ ಇದೆ, ಅಪ್ಲೈ ಹಾಕೋದನ್ನು ಕೊಡಬೇಕು. ಮತ್ತು ಮನೆಯ ವಿಧ ಉಪಯೋಗ ಸೆಲೆಕ್ಟ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ ಪಕ್ಕ ಮನೆ, ಕಚ್ಚಾ ಮನೆ ಅಂತ ಇದೆ, ಅನ್ವಯ ಆಗೋದನ್ನು ಕೊಡಬೇಕು. ಆಮೇಲೆ ಕುಡಿಯುವ ನೀರಿನ ಮೂಲ ಆಯ್ಕೆ ಮಾಡಿ ಇಲ್ಲಿ ಕುಡಿಯುವ ನೀರಿನ ಮೂಲನ ಕೊಡಬೇಕು. ಆಮೇಲೆ ಅಡುಗೆಗೆ ಬಳಸುವ ಪ್ರಮುಖ ಇಂಧನ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಅಡುಗೆಗೆ ಬಳಸುವ ಇಂಧನದ ಮೂಲವನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಮತ್ತು ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮಾಲೀಕತ್ವದ ಸ್ವರೂಪವನ್ನು ಡ್ರಾಪ್ ಡೌನ್ ಲಿಸ್ಟ್ನಿಂದ ಸೆಲೆಕ್ಟ್ ಮಾಡಿಕೊಳ್ಳಬೇಕು. Do you own a site, ನಿವೇಶನ ಹೊಂದಿದ್ದೀರಾ ಅಂತಕ್ಕಂಥ ಪ್ರಶ್ನೆಗೆ ಇಲ್ಲಿ ಆಯ್ಕೆ ಮಾಡಿ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ಅನ್ವಯ ಆಗೋದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಶೌಚಾಲಯ ವ್ಯವಸ್ಥೆ, ಟಾಯ್ಲೆಟ್ ಫೆಸಿಲಿಟಿ ಆಯ್ಕೆ ಮಾಡಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಶೌಚಾಲಯ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ದೀಪದ ಮೂಲ, ಸೋರ್ಸ್ ಆಫ್ ಲೈಟಿಂಗ್ ಆಯ್ಕೆ ಮಾಡಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಸೋರ್ಸ್ ಆಫ್ ಲೈಟನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟ್, ನಿಮ್ಮ ಕುಟುಂಬವು ಯಾವುದಾದರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಾಡಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ತಾರತಮ್ಯಗಳ ಲಿಸ್ಟ್ ಓಪನ್ ಆಗ್ತದೆ. ಯಾವುದೇ ತಾರತಮ್ಯ ಇಲ್ಲ ಅಂದರೆ ನನ್ ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ, ನಿಮ್ಮ ಕುಟುಂಬ ಈ ಕೆಳಕಂಡ ಯಾವುದಾದರೂ ಸಂಘ, ಯಾವುದಾದರೂ ಸಂಸ್ಥೆ ಅಥವಾ ಘಟಕಗಳನ್ನು ಸ್ಥಾಪಿಸಿದೆಯೇ ಅಥವಾ ಹೊಂದಿದೆಯೇ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಿವಿಧ ಒಂದು ಸಂಘ ಸಂಸ್ಥೆಗಳು ಅಂದರೆ ಶಾಲೆ, college, engineering college, petrol bunk, ಈ ರೀತಿ ಏನಪ್ಪ ಅಂದರೆ ಇಲ್ಲೊಂದು ಘಟಕಗಳ ಲಿಸ್ಟ್ ಓಪನ್ ಆಗ್ತದೆ. ಇವರಿಗೆ ಅಪ್ಲೈ ಆಗ್ತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಬೇಕು. ಅಥವಾ ಯಾವುದು ಇಲ್ಲಪ್ಪ ಅಂದರೆ ಏನು ಮಾಡಬೇಕು, ಇಲ್ಲಿ ಯಾವುದು ಇಲ್ಲ ನನ್ ಅಂತಕ್ಕಂಥದ್ದನ್ನು ಕೊಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೋಟ್ ಸಬ್ಮಿಟ್ ಸಲ್ಲಿಸಲಾಗಿದೆ ಅಂತಕ್ಕಂಥ ಒಂದು ನೋಟ್ ಬರ್ತದೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಗಣತಿ ನಮೂನೆಯ ಪ್ರಥಮ ಭಾಗದಿಂದ ಪ್ರಾರಂಭವಾಗಿ ಇಲ್ಲಿಯವರೆಗೆ ನಾವು ಏನೇನು ಡೀಟೇಲ್ಸ್ ಫಿಲ್ ಮಾಡಿದ್ದೇವೆ ಎಲ್ಲ ಡೀಟೇಲ್ಸ್ ಈಗ ಬಂದಿರುತ್ತದೆ. ಕೆಳಗಡೆಗೆ ಇಲ್ಲಿ ಸಬ್ಮಿಟ್ ಬಟನ್ ಇದೆ, ಅದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಸೊ ನೋಡಬಹುದು ಈಗ ಒಂದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗಿದೆ. ಇಲ್ಲಿ ಸಹಿ ಮಾಡಿದ ಭಾವಚಿತ್ರ, ಸೈನ್ಡ್ ಫೋಟೋ ಮತ್ತು ಕೆಳಗಡೆಗೆ ಒಂದು ಕ್ಯಾಮ್ರಾ ಇದೆ. ಸೊ ನೋಡಿ, ನಮಗೆ ಗಣತಿದಾರರಿಗೆ ಕೊಟ್ಟು ಕುಟುಂಬ ಒಂದಕ್ಕೆ ಫಾರ್ಮ್ಯಾಟ್ ಕೊಟ್ಟಿದ್ದಾರೆ. ಸೊ ಆ ಒಂದು ಕುಟುಂಬದ ಫಾರ್ಮ್ಯಾಟ್ನಲ್ಲಿ ನಾವು ಈ ಒಂದು ಕುಟುಂಬದ ಮುಖ್ಯಸ್ಥರ ಒಂದು ಏನು ಸೈನ್ ತಗೋತೀವೋ ಅದನ್ನೇ ಇಲ್ಲಿ ಏನು ಮಾಡಬೇಕು, ಫೋಟೋ ತೆಗಿಬೇಕು. ಫೋಟೋ ತೆಗೆಯಲು ಇಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಮೊಬೈಲ್ನ ಕ್ಯಾಮ್ರಾ ಓಪನ್ ಆಗ್ತದೆ. ನಾವು ಆ ಒಂದು ಮುಖ್ಯಸ್ಥರ ಸಹಿ ಮಾಡಿರ್ತಕ್ಕಂಥ ಒಂದು ಫೋಟೋವನ್ನು ಕ್ಲಿಕ್ಕಿಸಬೇಕು, ಓಕೆ ಕೊಡಬೇಕು. ಸೊ ಈಗೇನಾಯಿತು, ಅವರ ಸಹಿ ಕ್ಯಾಪ್ಚರ್ ಆಯಿತು, ಇಲ್ಲಿ ಬಾಕ್ಸ್ನಲ್ಲಿ ಬಂದು ಕೂತ್ಕೊಳ್ತು. ಮತ್ತು ಈಗ ಸಬ್ಮಿಟ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಒಪ್ಪಿಗೆ ಅಗತ್ಯವಿದೆ ಅಂತ ಕೇಳ್ತದೆ, ಚೆಕ್ ಬಾಕ್ಸ್ ಕ್ಲಿಕ್ ಮಾಡ್ತೇನೆ. ನಾನು ನಿಯಮಗಳು ಮತ್ತು ಷರತ್ತುಗಳಿಗೆ ಒಪ್ಪುತ್ತೇನೆ ಅಂತ ನೆಕ್ಸ್ಟ್ ಪ್ರೊಸೀಡ್ ಕೊಡ್ತೇನೆ. ಸೊ ನೋಡ್ಬೋದು, ನೋಟ್ ಸಬ್ಮಿಟೆಡ್ ಸಲ್ಲಿಸಲಾಗಿದೆ ಅಂತ ಬಂತು. ಕಂಟಿನ್ಯೂ ಕೊಡ್ತೇನೆ. ಮತ್ತೆ ನಾವು enter voter list serial number ಅಂದರೆ ಮತ್ತೊಂದು ಕುಟುಂಬದ ಒಂದು ಸಮೀಕ್ಷೆಗಾಗಿ ಹೊಸ ಪೇಜ್ಗೆ ರೀಡೈರೆಕ್ಟ್ ಆಗ್ತವೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ಈ ಒಂದು ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮೊಬೈಲ್ ಆ್ಯಪ್ನಲ್ಲಿ ಈ ಒಂದು ಪರಿಶಿಷ್ಟ ಜಾತಿ ಗಣತಿಯನ್ನು ನಾವು ಗಣತಿಯ ನಮೂನೆಯನ್ನು ಫಿಲ್ ಮಾಡ್ತಕ್ಕಂಥ ವಿಧಾನವನ್ನು ಇಲ್ಲಿಯವರೆಗೆ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.